Deem it a pleasure and a honor to do the welcome address today. And we, the Hindu Economic Forum and the co-committee members, are very proud of this event today, for we never thought that we would be putting up such a unit, but now that we've done so, it's, it fills me with great pride to stand in front of you all and invite the august members who are here on stage and you all on the, off the dais too. In the beginning, I guess, uh, not guess, I'm sure we have the blessings of Swami Ugutappa, Kaveramma Devi, and all other Guru Karana. It's because of them that we have this starting off. And uh, together with this, I would also like to mention and uh, felicitate a few of this part. So I'd like to first call, call on uh, our President, uh, President Sudhir T K to just do the honors to felicitate Devraj K. I, Devraj K, he's the Joint Director of M S M E, Government of India. Welcome, sir. Mister Ashok is the Vice Chancellor of Kodagu University. Thank you, sir, for being with us. Doctor Mohan Rao is the Director of Khadi and Village Industries Commission. Doctor Negi is the Head and Chief Scientist of C S I R and C F T R I. H R Rajappa is the C E O of Khadi and Village Industries Board. I'd like to call on Mister Karun to felicitate Sri Ramdas. You're going to come, but we'll do the honors as they... Okay. Uh, we also have Mister Manjunath, who is the Director of the Airports, here with us. A pleasure to have you with us, sir. I'd like to call on Mister Subaya P T.
ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಪರಿಮಳ ಸಮಾಜದಲ್ಲಿ ಇದ್ದೀವಿ. ಇವತ್ತು ನಮ್ಮಲ್ಲಿ ಒಂದು ಫಂಕ್ಷನ್ ಆರ್ಗನೈಸ್ ಮಾಡ್ತಾ ಇದ್ದೇವೆ. ಹಿಂದೂ ಎಕನಾಮಿಕ್ ಫೋರಮ್ ಅಂತ ಹೇಳುವಂಥ ಒಂದು ಆರ್ಗನೈಸೇಷನು. ಇದರಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಒಂದು ಪ್ಲ್ಯಾಟ್ಫಾರ್ಮ್ನಲ್ಲಿ ಎಲ್ಲ ಇನ್ವೆಸ್ಟರ್ಸು, ಎಂಟರ್ಪ್ರೆನರ್ಸು ಮತ್ತು ಆದಷ್ಟು ಈ ಜನರಿಗೂ ಒಂದು ಸಲ ಸಹಕಾರ ಕೊಟ್ಟು ನಾವು ಎಂಟರ್ಪ್ರಿನರ್ಸ್ನ ಪ್ರಮೋಟ್ ಮಾಡಲಿಕ್ಕೆ ಅಂತ ಈ ಫಂಕ್ಷನ್ ಇದು ಮಾಡಿದ್ದೀವಿ. ಇವತ್ತು ತುಂಬ ಜನರು experts in the respective field ಅವ್ರು ಬಂದಿದ್ದಾರೆ. ಅವ್ರು ನಮಗೆ ಇವತ್ತು ನಮಗೆ ಅವ್ರದ್ದು ಎಕ್ಸ್ಪರ್ಟೀಸು ಮತ್ತು ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಸೊ ಇದರೊಟ್ಟಿಗೆ ನನ್ನೊಟ್ಟಿಗೆ ಇವತ್ತು ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಸುಧೀರ್ ಅವ್ರು ನಮ್ಮೊಟ್ಟಿಗಿದ್ದಾರೆ, ಮತ್ತು ನಾಗೇಶ್ ಅವರು ಹೀಸ್ ಕಮಿಟಿ ಮೆಂಬರು. ನಾವು ಈಗ ಒಂದು ಸಣ್ಣ ಒಂದು ಸಮಸ್ಯೆ ಆಗಿದ್ದೀವಿ. ಇನ್ನೂ ಮೆಂಬರ್ಶಿಪ್ಪು ಮತ್ತು ಬೇರೆ ಇದು ಇನ್ನು ಇಂಥ ಥರದ ಪ್ಲ್ಯಾಟ್ಫಾರ್ಮ್ಸ್ ಇನ್ನೂ ಮುಂದಕ್ಕೆ ಇನ್ನೂ ಜಾಸ್ತಿ ಮಾಡ್ ಮಾಡುವಂಥ ಇಂಟ್ರೆಸ್ಟು ಮತ್ತು ಅಭಿಪ್ರಾಯ ಇದೆ ನಮ್ಮ ಹತ್ರ. ನಾವು ನನ್ನೊಟ್ಟಿಗೆ ನಮ್ಮ ಸುಧೀರ್ ಅವ್ರಿಗೂ ಒಂದು ಸ್ವಲ್ಪ ಒಂದು ಎರಡು ಮಾತು ಹೇಳಲಿಕ್ಕೆ ಇದು ಇಷ್ಟಪಡ್ತೀನಿ.
ಹಿಂದೂ ಎಕಾನಮಿ ಟಿ ಕೆ ಸುಧೀರ್ ಅಂತ, ಹಿಂದೂ ಎಕಾನಮಿಕ್ ಫಾರಂ ಕೊಡಗು ಜಿಲ್ಲೆಯ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಹಿಂದೂ ಎಕಾನಮಿಕ್ ಫಾರಂ ಅಂತ ಹೇಳ್ತಕ್ಕಂಥದ್ದು world organisation, all over world ಈ ಒಂದು ಸಂಘಟನೆ ಕೆಲಸವನ್ನು ಮಾಡ್ತಾ ಇದೆ. ಸುಮಾರು ಐವತ್ತಾರು ದೇಶಗಳಲ್ಲಿ ಇವತ್ತು ತಮ್ಮ ಕಾರ್ಯವನ್ನು ಮಾಡ್ತಾ ಇದೆ. ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳನ್ನು ಒಂದು ವೇದಿಕೆಯಲ್ಲಿ ತಂದು ತರೋದ್ರ ಮುಖಾಂತರ ಅವರ ರಿಸೋರ್ಸ್ಗಳನ್ನು ಯಾರಿಗೆಲ್ಲ ಅವಶ್ಯಕತೆ ಉಂಟು ಅವರಿಗೆ ಹಂಚಿಕೊಂಡು ಆರ್ಥಿಕವಾಗಿ ಸದೃಢರಾಗತಕ್ಕಂಥ ಒಂದು ವ್ಯವಸ್ಥೆನ ಮಾಡ್ತಕ್ಕಂಥದ್ದು ನಮ್ಮ ಉದ್ದೇಶ. ಈ ಒಂದು ವ್ಯವಸ್ಥೆನ ಮಾಡ್ತಕ್ಕಂಥ ಒಂದು ಉದ್ದೇಶದಿಂದಾಗಿ ಇವತ್ತು ಅನೇಕ ವಿಜ್ಞಾನಿಗಳು, ಅನೇಕ ಸಂಪನ್ಮೂಲ ವ್ಯಕ್ತಿಗಳು ಇವತ್ತು ನಮ್ಮ ಈ ಒಂದು ಹಿಂದೂ ಎಕಾನಮಿಕ್ ಫಾರಮ್ನ ಈ ಒಂದು ಕಾರ್ಯಾಗಾರಕ್ಕೆ ಬಂದಿದ್ದಾರೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಈ ಒಂದು ಕಾರ್ಯಾಗಾರ ಪ್ರಾರಂಭವಾಗಲಿದೆ. ಈ ಎಲ್ಲ ಕಾರ್ಯಾಗಾರದ ಪ್ರಯೋಜನವನ್ನು ಪಡ್ಕೊಳ್ಳಿಕ್ಕೆ ಹಲವಾರು ಸಂಘ ಸಂಸ್ಥೆಗಳಿಂದ ವಿದ್ಯಾರ್ಥಿಗಳು, ಯುವ ಉದ್ಯಮಿಗಳು ಎಲ್ಲರೂ ಆಗಮಿಸಿದ್ದಾರೆ. ಈ ಒಂದು ಒಂದು ಈ ಒಂದು ಕಾರ್ಯಾಗಾರವನ್ನು ಯಶಸ್ವಿಯಾಗಲಿ ನಡೆಯಲಿ ಅಂತ ಹೇಳ್ತಕ್ಕಂಥದ್ದು ನಮ್ಮೆಲ್ಲರ ಆಶೆ.
ನನ್ನ ಹೆಸರು ಛಾಯಾ ನಂಜಪ್ಪ. ನಾನು Kodagu H E F Hindu economic ಫೋರಮಿನ ಒಂದು ಪೇಟ್ರನ್ ಆಗಿದ್ದು ಮತ್ತು ಲಘು ಉದ್ಯೋಗ ಭಾರತೀಯ ಸ್ಟೇಟ್ ವೈಸ್ ಪ್ರೆಸಿಡೆಂಟ್ ಕೂಡ ಆಗಿದ್ದೀನಿ. ಹಿಂದೂ ಎಕನಾಮಿಕ್ ಫೋರಮಲ್ಲಿ ನಾನು ಜೋಡಿಸಿದೊಂದು ನನ್ನ ಹದಿನಾಲ್ಕನೇ ವರ್ಷವಾಗಿರಬಹುದು. ಹಿಂದೂ ಎಕನಾಮಿಕ್ ಫೋರಮ್ ಮತ್ತು ಲಘು ಉದ್ಯೋಗ ಭಾರತಿ ಇವತ್ತು ನಾವು ಹಮ್ಮಿಕೊಂಡಿರುವ ಕಾರ್ಯಕ್ರಮ ಏನಕ್ಕೆ ಅಂತ ಹೇಳಿದ್ರೆ, ಕೊಡಗಿನಲ್ಲಿ ಎಲ್ಲರೂ ಸಶಕ್ತರಾಗಿ, ಮತ್ತೆ ಇದು ಎಲ್ಲರೂ ಅಂತ ಹೇಳಿದ್ರೆ ನಮ್ಮ ಟ್ರೈಬಲ್ಸ್ ಆಗಿರಬಹುದು, ನಮ್ಮ ಚಿಕ್ಕ ರೈತರಾಗಿರಬಹುದು, ಅಥವಾ ಈಗ ಒಂದು ಚಿಕ್ಕ ಲ್ಯಾಂಡ್ ಹೋಲ್ಡಿಂಗ್ ಇರುವಂತಹ ಕಾಫಿ ಎಸ್ಟೇಟ್ ಇರೋರಾಗಿರಬಹುದು. ಅದಕ್ಕಾಗಿ ಆ ಯೋಚನೆಯಲ್ಲಿ, ಆ ನಿಟ್ಟಿನಲ್ಲಿ ಇವತ್ತು ನಾವು ಕರ್ನಾಟಕದ ಯಾರು ಯಾರು ಅನ್ನುವಂಥವರನ್ನೇ ಇವತ್ತು ನಮಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕಾಗಿ ಕರೆಸಿದ್ದೀವಿ. ಈ ಕಾರ್ಯಕ್ರಮನ ಒಂದು ಏಳು ದಿವಸದೊಳಗೆ ನಾವು ಪ್ಲ್ಯಾನ್ ಮಾಡಿದಂಥದ್ದು. ಇವತ್ತು ನಮಗೆ ಯಾರೆಲ್ಲ ಇವತ್ತು ಇದ್ದಾರೆ ಅಂತ ಹೇಳಿದ್ರೆ ಆಶ್ಚರ್ಯ ಆಗಬಹುದು. ನನಗೆ ಆಮೇಲೆ ಗೊತ್ತಾಯಿತು, ಕೊಡಗಿನಲ್ಲಿ ಇದೇ ಫಸ್ಟ್ ಇಷ್ಟು ಹಿರಿಯ ಮಟ್ಟದಲ್ಲಿ ಎಮ್ ಎಸ್ ಎಮ್ ಇಯಲ್ಲಿ, ಖಾದಿ ಕಮಿಷನಿನಲ್ಲಿ, ಖಾದಿ ಬೋರ್ಡಿನಲ್ಲಿ ಮತ್ತು ಬ್ಯಾಂಕಿಂದ ಕೂಡ ನಮ್ಮ ಅಲ್ಲಿದು ನಮ್ಮ ಸ್ಟೇಟ್ ಹೆಡ್ಸೇ, ಈಗ ರೀಜನ್ ಹೆಡ್ಸೇ ಬರ್ತಾ ಇರೋದು ಇದೇ ಮೊದಲ ಸಲ ಅಂತ ಹೇಳ್ತಾ ಇದ್ರು. ಎಲ್ಲರೂ ಒಂದೇ ಪ್ಲ್ಯಾಟ್ಫಾರ್ಮನ್ನು. ಮತ್ತು ನಮ್ಮ ವೈಸ್ ಚಾನ್ಸಲರ್ ಅಶೋಕ್ ಆಲೂರ್ಜಿ ಅವರು ಅವರು ನೋಡಿ ಯು ಎನ್ ಮತ್ತು ವರ್ಲ್ಡ್ ಬ್ಯಾಂಕಿನಲ್ಲಿ ಇದ್ದು ಈಗ ಭಾರತದಲ್ಲೇ ನಾನೇನಾದರೂ ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ಬಂದಂತಹ ವ್ಯಕ್ತಿ. ಇದು ಅಲ್ಲದೆ ಈಗ ನಮ್ಮ ಖಾದಿ ಕಮಿಷನಿನ ಡೈರೆಕ್ಟರೇ ಬಂದಿದ್ದಾರೆ. ನಿನ್ನೆ ದೆಹಲಿಯಿಂದ ಬಂದವರು ಇವತ್ತು ಬಂದು ತಲುಪಿದ್ದಾರೆ. ಖಾದಿ ಬೋರ್ಡಿನ ಸಿ ಇ ಒ ಅವರು ಬಂದಿದ್ದಾರೆ. ಮತ್ತು ನಮ್ಮ Ministry of Medium and Small ಎಂಟರ್ಪ್ರೈಸಸ್ಸಿನ joint director ಮಂಗಳೂರಿಂದ ಬಂದಿದ್ದಾರೆ. ಮತ್ತು ನಮ್ಮ ಸಿ ಎಫ್ ಟಿ ಆರ್ ಐಯಿಂದ ಕಾಫಿ ಮತ್ತು ಸ್ಪೈಸಸ್ ಮತ್ತು ಅದೇ ಟೆಕ್ನಾಲಜಿ ಟ್ರಾನ್ಸ್ಫರ್ಸ್ ಕೊಡಬಹುದು. ಮತ್ತು ಇದು ಇದರಲ್ಲಿ ಯಾವುದನ್ನು ನಾವು ಈಗ ಆಲ್ರೆಡಿ ಮಾಡ್ತಾ ಇರುವಂಥ ಪ್ರಾಡಕ್ಟ್ಸ್ಗೆ ನಾವು ಜಾಸ್ತಿ ಶೆಲ್ಫ್ ಲೈಫ್ ಹೇಗೆ ಕೊಡಬಹುದು ಅಂತ ಇದು ನಾವು ಟ್ರೈಬಲ್ಸಿಂದ ಹಿಡಿದು ಎಲ್ಲರಿಗೂ ಉಪಯೋಗ ಆಗುವಂತಹ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದರ ಇಚ್ಛೆ ಇದಿಷ್ಟೇ, ಎಲ್ಲರೂ ನಾವು ಸಶಕ್ತರಾಗಿ ಮುಂದೆ ಬೆಳೀತಾ ಹೋಗಬೇಕು, ನಮ್ಮ ಜಾಗದಲ್ಲೇ ನಾವು ಉಳ್ಕೊಂಡು ನಾವು ಎಲ್ಲ ರೀತಿ ಮುಂದೆ ಬರಬೇಕು ಅಂತ ಒಂದು ಇಚ್ಛೆಯಿಂದ ಮಾಡಿದಂಥದ್ದು ಕ್ರಮ. ಹಿಂದೂ ಎಕನಾಮಿಕ್ ಫೋರಂ ಕೊಡಗು ಡಿಸ್ಟ್ರಿಕ್ಟಿನ ಎಂಟೈರ್ ಟೀಮಿನ ದೊಡ್ಡ ಪ್ರಯತ್ನ ಇದು. ಮ ಇದು ಆ್ಯಕ್ಚುಲಿ ನಮ್ಮ ಪ್ರೆಸಿಡೆಂಟ್ ಆದ ಶ್ಯಾಮ್ ಅಪ್ಪಣ್ಣ ಅವರು, ಮತ್ತು ವರ್ಕಿಂಗ್ ಪ್ರೆಸಿಡೆಂಟ್ ಆದ ನಮ್ಮ ಸುಧೀರ್ ಟಿ ಕೆ ಜಿ ಅವರು, ಮತ್ತು ಎಂಟೈರ್ ಟೀಮ್ ಸ್ಪಾಂಟೇನಿಯಸ್ ಆಗಿ ಬಂದಿದ್ದಾರೆ. ನೋಡಿ, ಈಗ ನಮ್ಮ ಜಯಲಕ್ಷ್ಮಿ ಇದು ಜ್ಯುವೆಲರ್ಸ್ನ ನಾಗೇಶ್ ಜಿ ಫೂಡನ್ನು ಒಂದೇ ಸೆಕೆಂಡಲ್ಲಿ ಅವರು ಸ್ಪಾನ್ಸರ್ ಮಾಡ್ತೀನಿ ಅಂತ ಹೇಳಿದ್ರು. ನಮ್ಮ vice presidents, secretaries, entire team ಅದು ಎಷ್ಟು ಕೋಆರ್ಡಿನೇಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಹೇಳಲಿಕ್ಕಿಲ್ಲ. ಸೊ ಲಕ್ಷ್ಮೀ ರೆಡ್ಡಿಜಿ ಅವರು, ಎಲ್ಲರೂ ಎಲ್ಲರ ಒಂದು ದೊಡ್ಡ ಸಹಕಾರ ಇದರಲ್ಲಿ ಇದೆ. ಎಲ್ರಿಗೂ ಧನ್ಯವಾದ ಅಂತ ನಾನು ಹೇಳ್ಬೋದು. ಮತ್ತು ಲಘು ಉದ್ಯೋಗ ಭಾರತಿ ಇದರಲ್ಲಿ ನಾನು ಸ್ಟೇಟ್ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ನಾವೆಲ್ಲರೂ ಇದು ಜೋಡಿಸ್ಕೊಂಡು ಮಾಡ್ತಾ ಇದ್ದೀವಿ.
ಈ ದಿನ ಗೋಣಿಕೊಪ್ಪದ ಪರಿಮಳದಲ್ಲಿ ಹಿಂದೂ ಫೋರಂ ವತಿಯಿಂದ ಛಾಯಾ ನಂಜಪ್ಪ ಹಾಗೂ ಡಾಕ್ಟರ್ ಶ್ಯಾಮ್ ಅಪ್ಪಣ್ಣನವರ ನೇತೃತ್ವದಲ್ಲಿ ಒಂದು ಅವೇರ್ನೆಸ್ ಕಾರ್ಯಕ್ರಮ ಆಗ್ತಾ ಇದೆ. ಅಂದರೆ ಕೊಡಗಿನಲ್ಲಿ ಯಾವ್ದ್ಯಾವುದು ಅಪರ್ಚುನಿಟೀಸ್ ಇದೆ, ಯಾವ್ಯಾವುದು ಬಿಸ್ನೆಸ್ ಮಾಡ್ಬೋದು, ಮತ್ತು ಯಾವುದೆಲ್ಲ ಲೋನ್ ಬೆನಿಫಿಟ್ಸ್ ಆಗಿರ್ಬೋದು, ಎಂತೆಲ್ಲ ಸ್ಕೀಮ್ಸ್ಗಳದ್ದು ಸರ್ಕಾರಗಳದ್ದಿದೆ, ಅಂಥದ್ದೆಲ್ಲ ಬೆನಿಫಿಟ್ಸ್ಗಳದ್ದು ಅವೇರ್ನೆಸ್ ಕಾರ್ಯಕ್ರಮವನ್ನು ಇವತ್ತು ವಿದ್ಯಾರ್ಥಿಗಳಿಗೆ ಹಾಗೂ ಜನರಿಗೆ ಒಂದು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಮತ್ತು ಸಹ ಕೊಡಗಿನಾದ್ಯಂತಹ ಜನರು ಬಂದಿದ್ದಾರೆ. ಇಂತಹ ಕಾರ್ಯಕ್ರಮಗಳು ಹೆಚ್ಚಿನ ಹೆಚ್ಚೆಚ್ಚು ಕೊಡಗು ಜಿಲ್ಲೆಯಲ್ಲಿ ನಡೀತಾ ಇರಬೇಕು. ಯಾಕೆಂತ ಹೇಳಿದ್ರೆ ಮಕ್ಕಳಿಗೆ ಈಗ ಈಗಿನ ಮಕ್ಕಳಿಗೆ ಗೊತ್ತಾಗ್ತಾ ಇಲ್ಲ ಏನೆಲ್ಲ ಅಪರ್ಚುನಿಟೀಸ್ ಇದೆ, ಓದು ಓದಿದಾದ್ಮೇಲೆ ಏನೆಲ್ಲ ಮಾಡಬೇಕು, ಜಾಬ್ ಅಪರ್ಚುನಿಟೀಸ್ ಇರ್ಬೋದು, ಬಿಸ್ನೆಸ್ ಅಪರ್ಚುನಿಟೀಸ್ ಇರ್ಬೋದು, ಅದ್ರ ಬಗ್ಗೆ ಅವೇರ್ನೆಸ್ ಬಗ್ಗೆ ಕೊರತೆಗಳಿದೆ. ಆದ್ದರಿಂದ ಈ ಥರ ಕಾರ್ಯಕ್ರಮ ಇವತ್ತು ಆಗ್ತಿರೋದ್ರಿಂದ ತುಂಬ ಪ್ರಯೋಜನ ಆಗ್ತಾ ಇರೋದು ಜನರಿಗೆ ಮತ್ತು ವಿದ್ಯಾರ್ಥಿಗಳಿಗೂ ಸಹ ತುಂಬ ಪ್ರಯೋಜನ ಆಗ್ತಾ ಇದೆ. ಇದನ್ನ ಎಲ್ಲರೂ ಅಡ್ವಾಂಟೇಜ್ ತಗೊಂಡು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಬಿಸ್ನೆಸ್ ಮಾಡಲಿಕ್ಕೆ ಸಹ ಇದು ಪ್ರಯೋಜನ ಆಗ್ತದೆ ಅಂತೇಳಿ ನಾನು ಈ ಕಾರ್ಯಕ್ರಮ ಆಯೋಜಕರಿಗೆ ನಾನು ಶುಭವನ್ನು ಹಾರೈಸ್ತೇನೆ.
ಆದರೂ ಕೂಡ
ಸಂಕ್ಷಿಪ್ತವಾಗಿ ಹಿಂದೂ ಎಕನಾಮಿಕ್ ಫಾರಂ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಿಂದೂ ಎಕನಾಮಿಕ್ ಫಾರಂ ಈ ಎರಡು ಸಾವಿರದ ಹತ್ತನೇ ಇಸ್ವಿನಲ್ಲಿ ಜನ್ಮ ತಾಳ್ತು. ಸ್ವಾಮಿ ವಿಜ್ಞಾನಂದಜಿ ಇವರು ಇದರ ಸಂಸ್ಥಾಪಕರು. ಇಂದು ಪ್ರಪಂಚದಾದ್ಯಂತ ಐವತ್ತಾರು ದೇಶಗಳಲ್ಲಿ ಹಿಂದೂ ಎಕನಾಮಿಕ್ ಫಾರಂ ಕಾರ್ಯನಿರ್ವಹಿಸ್ತಾ ಇದೆ. ಹಿಂದೂ ಎಕನಾಮಿಕ್ ಫಾರಂನ ಗುರಿ ಏನು ಅಂತ ಹೇಳಿದ್ರೆ, ಎಲ್ಲ ಉದ್ಯಮಿಗಳನ್ನು, ವ್ಯಾಪಾರಸ್ಥರನ್ನ, ಬ್ಯಾಂಕರ್ಸ್ಗಳನ್ನು, ಹೂಡಿಕೆದಾರರನ್ನು, ತಂತ್ರಜ್ಞರನ್ನು, ಕಸುಬುದಾರರನ್ನು, ಅರ್ಥಶಾಸ್ತ್ರಜ್ಞರನ್ನು, ಶಿಕ್ಷಣ ತಜ್ಞರನ್ನು, ಮಾರ್ಗದರ್ಶಕರನ್ನು ಮತ್ತು ಸ್ವಸಹಾಯ ಗುಂಪುಗಳನ್ನು ಒಂದೇ ವೇದಿಕೆಯಾಗಿ ತಂದು ಹಿಂದೂ ಸಮಾಜದ ಸರ್ವತೋಮುಖ ಅಭಿವೃದ್ಧಿ ಮತ್ತು ಯಶಸ್ವಿಗಾಗಿ ಶ್ರಮಿಸುವುದು. ನಮ್ಮ ಮಿಷನ್ ಇಷ್ಟೇನೆ, create wealth with hundred hands and share with thousand hands. ಅಂದರೆ ಪ್ರತಿಯೊಂದು ಗುಂಪುಗಳು ತಮ್ಮ ಜ್ಞಾನವನ್ನು, ಅನುಭವವನ್ನು ಮತ್ತು ಸಂಪನ್ಮೂಲವನ್ನು ಪರಸ್ಪರ ಸಹಕಾರ ನೀಡುವುದರೊಂದಿಗೆ ಸಮಾಜದ ಎಲ್ಲರೂ ಕೂಡ ಆರ್ಥಿಕವಾಗಿ ಸದೃಢ ಸದೃಢರಾಗುವುದೇ ಮೂಲ ಉದ್ದೇಶ. ಆದ್ದರಿಂದ ಚಾಣಕ್ಯನ ಅರ್ಥಶಾಸ್ತ್ರದಲ್ಲಿ ಹೇಳಿದ ಹಾಗೆ ಸುಖಸ್ಯ ಮೂಲಂ ಧರ್ಮ, ಧರ್ಮಸ್ಯ ಮೂಲಂ ಅರ್ಥ, ಅರ್ಥಸ್ಯ ಮೂಲಂ ರಾಜ್ಯಂ. ನಮ್ಮ ಎರಡನೇ ವರ್ಡಿಂಗ್ಸ್ ಏನು ಅಂತ ಹೇಳಿದ್ರೆ ಧರ್ಮಸ್ಯ ಮೂಲಂ ಅರ್ಥ. ಇದು ನಮ್ಮ ಮುಖ್ಯ ಗುರಿ ಅಂತ ಹೇಳಿದ್ರೆ ಎಕಾನಮಿ is strength. ಅದೇ ರೀತಿ ಇಂದು ಲಘು ಉದ್ಯೋಗ ಭಾರತಿ ಮೈಸೂರಿನ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮ ನಡೀತಿದೆ. ಲಘು ಉದ್ಯೋಗ ಭಾರತಿ ಅತಿ ಸಣ್ಣ ಮತ್ತು ಸಣ್ಣ ಕೈಗಾರಿಕೆಗಳ ಭಾರತದಲ್ಲಿ ನೋಂದಾಯಿತ ಸಂಸ್ಥೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಇದು ತನ್ನ ಕಾರ್ಯವನ್ನು ನಿರ್ವಹಿಸುತ್ತಿದೆ. ಇಂದು ಭಾರತದಾದ್ಯಂತ ನಾನ್ನೂರು ಜಿಲ್ಲೆಗಳಲ್ಲಿ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಶಾಖೆಯನ್ನು ಹೊಂದಿದೆ. Laghu Udyog Bharati micro and small enterprises ವಿಭಾಗದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವ ಕಾರ್ಯವನ್ನು ದೇಶದಾದ್ಯಂತ ಮಾಡ್ತಾ ಬರ್ತಾ ಇದೆ. ಲಘು ಉದ್ಯೋಗ ಇಂದು ಒಟ್ಟು ಉತ್ಪಾದನೆಯ ನಲವತ್ತೈದು ಪರ್ಸೆಂಟ್ ಮತ್ತು ರಫ್ತಿನ ನಲವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ಗಿಂತಲೂ ಹೆಚ್ಚಿನ ಕೊಡುಗೆಯನ್ನು ನೀಡಿದೆ. ಸುಮಾರು ಹತ್ತು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದೆ ಮತ್ತು ವರ್ಷಕ್ಕೆ ಒಂದು ಕೋಟಿ ಯುವ ಉದ್ಯೋಗ ಸೃಷ್ಟಿಯ ಗುರಿ ಕೂಡ ಹೊಂದಿದೆ. ಸ್ವಯಂ ಉದ್ಯೋಗ ಉತ್ತೇಜನ ನೀಡುವುದು, ಹೊಸ ಉದ್ಯಮಗಳ ಸ್ಥಾಪನೆ, ಅಂತಾರಾಷ್ಟ್ರೀಯ ಗುಣಮಟ್ಟವನ್ನು ಸಾಧಿಸುವುದು, ಕೌಶಲ್ಯದ ಮೂಲಕ ಮಾನವ ಸಂಪನ್ಮೂಲದ ಸಾಮರ್ಥ್ಯ ಹೆಚ್ಚಿಸುವುದು ಮತ್ತು ಇನ್ನೂ ಅನೇಕ ಧ್ಯೇಯೋದ್ದೇಶಗಳೊಂದಿಗೆ ಇಂದು ಕಾರ್ಯ ನಿರ್ವಹಿಸುತ್ತಿದೆ. ಆದ್ದರಿಂದ ನನ್ನ ಕೊನೆಯ ಮಾತು ಇಷ್ಟೇ. ನಮ್ಮ ಹಿರಿಯರು ಹೇಳ್ತಿದ್ರು, ಮಂತ್ರ ಶಾಸ್ತ್ರ ಬೇಕಿಲ್ಲ, ಮಾತಾಡುವ ನಾಲಿಗೆ ಒಳ್ಳೆಯದಾಗಿದ್ದರೆ, ಪೂಜೆ ಹೋಮ ಹೋಮ ಬೇಕಿಲ್ಲ, ಮಾಡುವ ಕಾಯಕ ಶುದ್ಧವಿದ್ದರೆ, ದೇವರು ಗುಡಿ ಸುತ್ತಬೇಕಿಲ್ಲ, ಮನಸ್ಸೊಳಗೆ ದೈವತ್ವದಂಥ ಆತ್ಮವಿದ್ದರೆ. ಆದ್ದರಿಂದ ಉದ್ಯೋಗಸ್ಥರಿಗೂ ಬೇಕಾಗಿರ್ತಕ್ಕಂಥ ಕೆಲವು ಲಕ್ಷಣಗಳು ಏನಂತ ಹೇಳಿದ್ರೆ, ಯಾರಲ್ಲಿ ಸಿನ್ಸಿಯಾರಿಟಿ ಇದೆಯೋ, ಯಾರಲ್ಲಿ ಡೆಡಿಕೇಶನ್ ಇದೆಯೋ, ಯಾರಲ್ಲಿ ಹಾರ್ಡ್ ವರ್ಕ್ ಇದೆಯೋ ಅವ್ರಿಗೆ ಖಂಡಿತವಾಗಿ ಪ್ರತಿಫಲ ಸಿಗುತ್ತೆ ಹೇಳ್ತಕ್ಕಂಥ ಮಾತುಗಳನ್ನ ಹೇಳ್ತಾ ನಮ್ಮ ಎಲ್ಲ ಡಿಗ್ನಿಟರೀಸ್ಗಳಿಗೆ ನಾನು ವಂದನೆ ಹೇಳುತ್ತಾ ನಮ್ಮ ಈ ಕಾರ್ಯಕ್ರಮಗಳಿಗೆ ಚಾಲನೆ ನೀಡ್ತಾ ಇದ್ದೇವೆ. ಧನ್ಯವಾದಗಳು.
ದೇಶಕ್ಕೋಸ್ಕರವಾಗಿ ಯುದ್ಧದ ಸಂದರ್ಭದಲ್ಲೂ ಕೂಡ ತನ್ನ ಜೀವವನ್ನು ಕೂಡ ಮರೆತು ತಾವು ಬರುವಂತ ಚಾಲೆಂಜಸ್ ಅನ್ನು ಅಕ್ಸೆಪ್ಟ್ ಮಾಡುವಂತಹ ಮನಸ್ಸಿನ ಸ್ಥಿತಿಯಲ್ಲಿರುವಂತಹ ಕೊಡಗಿನವರು ಎಂಟರ್ಪ್ರೈನರ್ ಆಗ್ಲಿಕ್ಕೋಸ್ಕರ ಹೆದರ್ತಾರ? ಹೆದರ್ತೀರಾ ಇಲ್ವಾ? ಹಾಗಿದ್ರೆ ನನಗೆ ಒಂದೇ ಪ್ರಶ್ನೆ, ಇಷ್ಟು ಸಮಯ ಎಲ್ಲರೂ ಕೂಡ ಕಡ ವಿಚಾರವನ್ನ ಕೇಳಿದ್ರಲ್ಲ, ಇಲ್ಲಿ ಕೂತಂತವ್ರಲ್ಲಿ ನಾನು ನಿಶ್ಚಿತವಾಗಿ ಏನ್ ಬೇಕಾದರೂ ಆಗಿರ್ಲಿ ನಾನು ಎಂಟರ್ಪ್ರಿನರ್ ಆಗ್ತೀನಿ ಅನ್ನುವಂಥವ್ರ ಕೈ ಎತ್ತಿ. ಒಬ್ರು ನೋಡ್ಕೊಂಡು ಒಬ್ರು ಎತ್ತಿ ಬಿಡಿ, ಆತ್ಮಸಾಕ್ಷಿಯಾಗಿ ಎತ್ತಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಇನ್ನೊಂದ್ಸಲ ಕ್ಲಾಪ್ಸ್ ಕೊಡಿ. ಯಾಕೆ ಅಂದ್ರೆ ಮೊದಲು ಸಕ್ಸಸ್ಫುಲ್ ಆಗಿ ಆಗಬೇಕಂತ ನಾವೆಲ್ಲರೂ ಬಯಸ್ತೀವಿ, ಆದರೆ ಯಶಸ್ವಿ ಆಗಲಿಕ್ಕೆ ಬೇಕಾದಂಥದ್ದು ಆ ಉತ್ಸಾಹ ಮಾತ್ರ ಅಲ್ಲ, ಅದರದೇ ಆದಂಥ ರೀತಿಯಲ್ಲಿ ಯಾರ್ಯಾರು ಇಪ್ಪತ್ತು ಜನ ಇಲ್ಲಿ ಗುರುತು ಮಾಡಿದ್ದಾರೆ, ದಯವಿಟ್ಟು ಆರ್ಗನೈಸರ್ಸ್ ಅವರ ಹೆಸರುಗಳನ್ನ ನೋಂದಾವಣೆ ಮಾಡಿಕೊಂಡು ಅವರನ್ನ ಪ್ರತ್ಯೇಕವಾಗಿ ನಾವು ಕರೆದು ಅವರುಗಳಿಗೆ ಚಾಲೆಂಜಸ್ ನ ಜೊತೆಗೆ ನಾವು ಇದನ್ನ ಪ್ರಮೋಟ್ ಮಾಡಲಿಕ್ಕೆ ಯಾವ್ಯಾವ ರೀತಿಯಲ್ಲಿ ಸರ್ಕಾರ ತನ್ನದೇ ಆದಂಥ ಯೋಜನೆಗಳನ್ನ ಕೊಟ್ಟಿದೆ ಅನ್ನುವಂಥ ವಿವರವನ್ನ ಅವರಿಗೆ ಕೊಡ್ಬೋದು ಅಂತ ನಾನು ಅನ್ಕೋತಾ ಇದ್ದೀನಿ. ಕಾರಣ ಇಲ್ಲಿ ಆಕ್ಚುಯಲ್ ಆಗಿ ಇವತ್ತು ನಾನು ನಮ್ಮ ಪಕ್ಷದ ಒಂದು ಬೆಂಗಳೂರಿನಿಂದ ಮೈಸೂರಿಗೆ ಬರುವಂತಹ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕಾಗಿತ್ತು. ಇನ್ಸಿಡೆಂಟಲ್ಲಿ ಆಕ್ಸಿಡೆಂಟಲ್ಲಿ ಗೊತ್ತಿಲ್ಲ, ಅವ ಇದೇ ದಿವಸ ಇಲ್ಲಿ ಫಿಕ್ಸ್ ಆಯ್ತು. ನಾನು ಮೇಡಮ್ಗೆ ಹೇಳಿದೆ ಚಾಯ್ಸ್ ಯಾವುದು ನನಗೆ ಈಗ ಅಂತ. ನಾನು ಹೇಳಿದೆ ಅದು ಚಾಯ್ಸ್, ನಾನು ಅಲ್ಲಿ ಹೋಗಿದ್ರೆ ನಾನು ವಿಡಿಯೋಗ್ರಾಫಲ್ಲಿ ಇರ್ತಿದ್ದೆ, ಫೋಟೋಗ್ರಾಫರಲ್ಲಿ ಇರ್ತಿದ್ದೆ, ನಾನು ಫೋಟೋದಲ್ಲಿ ಇರ್ತಿದ್ದೆ. ಆದರೆ ನನಗೊಂದು ಚಾಲೆಂಜ್ ಇದೆ ಇವತ್ತು ಭಾರತ ದೇಶದಲ್ಲಿ. ನಾನು ಯಾಕೆ ಇಲ್ಲಿಗೆ ಬಂದೆ? ನಾನು ವಿಶೇಷವಾಗಿ ಮೈಸೂರು, ಕೊಡಗು ಈ ಲೋಕಸಭಾ ಇನ್ಚಾರ್ಜ್ ಆಗಿ ಕೆಲಸವನ್ನ ಮಾಡಿದೆ. ಹಾಸನ, ಚಾಮರಾಜನಗರ, ಮಂಡ್ಯ ಇಲ್ಲೆಲ್ಲ ನಾಲ್ಕು ಕ್ಲಸ್ಟರ್ ಅಲ್ಲಿ ನಾನು ಕೆಲಸ ಮಾಡಿದ್ದೆ. ಚುನಾವಣೆ ಆದ ತಕ್ಷಣದಲ್ಲೇ ನನಗೆ ಕಾಶಿಯ ವಾರಣಾಸಿನಲ್ಲಿ ಪ್ರಧಾನಮಂತ್ರಿಗಳ ಕ್ಷೇತ್ರದಲ್ಲಿ ಇಪ್ಪತ್ತು ದಿವಸ ಕೆಲಸ ಮಾಡ್ಲಿಕ್ಕೆ ಕಳಿಸ್ಕೊಟ್ರು.
ನನಗೆ ಅಲ್ಲಿರುವಂಥ ಒಬ್ಬ ವ್ಯಕ್ತಿ ನನಗೊಂದು ಇನ್ಸ್ಪಿರೇಷನ್ ಇಲ್ಲಿ ಬರಲಿಕ್ಕೆ. ನಾನು ಕ್ಯಾಂಪೇನನ್ನು ಮಾಡ್ತಾ ಇರುವಂಥ ಸಮಯದಲ್ಲಿ ನಾನು ಕರ್ನಾಟಕ ರಾಜ್ಯದಲ್ಲಿ ವಾಲಂಟಿಯರ್ ಆಗಿ ನಾನೇ ತೆಗೆದುಕೊಂಡಿರೋದು, ಕೇಂದ್ರ ಕೇಂದ್ರದವ್ರು ನಾನು ಕೊಟ್ಟಿರುವಂಥದ್ದು ವಿಶ್ವಕರ್ಮ ಯೋಜನೆಯ ಸ್ಟೇಟ್ ಕನ್ವೀನರ್ ನಾನು. ನಾನು ಎಂ ಎಸ್ ಎಂ ಇ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಇಡೀ ಭಾರತ ದೇಶದಲ್ಲಿ ನಮ್ಮ ಚುನಾವಣೆ ಬರೋದಕ್ಕೂ ಮುಂಚೆ ಒಂದು ಕೋಟಿ ಮೂವತ್ತು ಜನ ಮೂವತ್ತು ಲಕ್ಷ ಜನ ರಿಜಿಸ್ಟರ್ ಮಾಡಿದ್ರು. ಅದರಲ್ಲಿ ಕರ್ನಾಟಕನೇ ಮೂವತ್ತು ಲಕ್ಷ ಜನ ಯುವಕರುಗಳು, ಮೂವತ್ತು ಲಕ್ಷ ಕರ್ನಾಟಕ. ಇವತ್ತು ಕೂಡ ನಾವೇ ಮೊದಲನೇ ಸ್ಥಾನದಲ್ಲಿದ್ದೀವಿ. ಸ್ವನಿಧಿ ಯೋಜನೆ ಫುಟ್ಪಾತ್ ವೆಂಡರ್ಸ್ಗಳಿಗೆ ಕೊಡುವಂಥದ್ದು, ನಾನಾಗಲೇ ಎರಡು ಬಾರಿ ಬಂದೋಗಿದ್ದೆ. ಅಂಥ ಎಂಟರ್ಪ್ರಿನರ್ಸ್ಗೆ ಕೊಡುವಂಥ ಯೋಜನೆಗೂ ಕೂಡ ನಾನು ಕರ್ನಾಟಕದ ಕನ್ವೀನರ್ ಕೆಲಸ ಮಾಡ್ತಾ ಇದ್ದೀನಿ, ವಾಲಂಟಿಯರ್ ಆಗಿ. ನನಗೆ ಸಂತೋಷ ಸಿಗುತ್ತೆ ಅದರಲ್ಲಿ. ಈ ನಾನು ಅಲ್ಲಿ ಹೋದಾಗ ನಾನು ಒಂದು ಲ್ಯಾಂಡ್ರಿ ಅವರು ಕೆಲಸ ಮಾಡ್ತಾ ಇದ್ರು, ಅವರನ್ನ ನಾನು ಕೇಳಿದೆ, ನಿಮಗೆ ವಿಶ್ವಕರ್ಮ ಯೋಜನೆ ಬಂತ ಅಂತ. ವಿಶ್ವಕರ್ಮ ಯೋಜನಾ ಪತಾ ನಹೀ, ಉಸ್ಕಾ ಬಾರೆ ಮೇ ಜಾನ್ಕಾರಿಯೇ ನಹೀ ಅಂದ್ರು. ನನಗೆ ಆಶ್ಚರ್ಯ ಆಯಿತು, ಪ್ರಧಾನಮಂತ್ರಿಗಳ ಕ್ಷೇತ್ರ ಇದು, ಹಂಗಂದ್ರೆ ಹೇಗೆ ಅಂತ ಹೇಳಿ ನಾನು ಇಮ್ಮಿಡಿಯೇಟ್ ಆಗಿ ಅಲ್ಲಿರುವಂಥ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಕರೆಸಿದ್ವಿ, ಎನ್ರೋಲ್ ಮಾಡಿಸಿದ್ವಿ, ಅದು ಬೇರೆ ವಿಷಯ. ಆಗ ಅದೊಂದು ಅವಿಭಾಜ್ಯ ಕುಟುಂಬ, ನಾಲ್ಕು ಜನ ಅಣ್ಣ ತಮ್ಮಂದ್ರು ಒಟ್ಟಿಗೆ ಇದ್ರು, ಇಪ್ಪತ್ತೈದು ಜನ ಇದ್ರು ಆ ಮನೆಯಲ್ಲಿ. ಅವರ ಸೊಸೆ ಆ ಕಡೆ ಲ್ಯಾಂಡ್ರಿನಲ್ಲಿ ಐರನ್ ಮಾಡ್ತಾ ಇದ್ರು. ಅವ್ರು ಬಂದ್ರು ಈ ವಿಷಯ ಕೇಳ್ಕೊಂಡು. ವಿಶ್ವಕರ್ಮ ಯೋಜನೆಯಲ್ಲಿ ನಾವು ಯಾರು ರಿಜಿಸ್ಟರ್ ಮಾಡ್ತೀರೋ ಅವ್ರಿಗೆ ಎಂ ಎಸ್ ಎಂ ಇ ಅವರು ಒಂದು ಟ್ರೈನಿಂಗ್ನ ಕೊಡ್ತಾರೆ, ಹದಿನೈದು ಸಾವಿರ ರೂಪಾಯಿದು ಎಕ್ವಿಪ್ಮೆಂಟ್ಸ್ ಕೊಡ್ತೀವಿ, ಒಂದು ಲಕ್ಷ ರೂಪಾಯಿನ ಅವ್ರ ಅಕೌಂಟ್ಗೆ ಹಾಕ್ತೀವಿ ಅಂತ ನಾನು ಎಕ್ಸ್ಪ್ಲೈನ್ ಮಾಡಿದೆ. ಆಗ ಅವ್ರು ಹೇಳಿದ್ರು, ಸರ್ ನಮ್ದೊಂದು ಒಟ್ಟು ಕುಟುಂಬ ಇದೆ, ನಮ್ಮ ಮನೇಲಿ ಯಾವ್ದಾದ್ರು ಒಂದು ಫಂಕ್ಷನ್ ಆದ್ರೆ ಆ ಒಂದು ಲಕ್ಷ ರೂಪಾಯಿ ತಗೊಂಡು ಕೆಲಸ ಮಾಡಿ ಅದನ್ನ ಖರ್ಚು ಮಾಡ್ಕೊಂಡ್ಬಿಡ್ತೀವಿ, ಅದಲ್ಲ ಸರ್ ನಮಗೆ ಬೇಕಾಗಿರೋದು. ನಮ್ಮ ಮನೆಯಲ್ಲಿ ಇವತ್ತು ಎಂ ಎಸ್ ಸಿ ಮಾಡಿದವರು ಒಬ್ರು ಇದ್ದಾರೆ, ಎಂ ಎ ಮಾಡಿದವರು ಇದ್ದಾರೆ, ಡಿಗ್ರಿ ಮಾಡ್ತಾ ಇರೋರು ಇಬ್ರು ಇದ್ದಾರೆ, ಇವರಿಗೆ ಭವಿಷ್ಯ ಏನು? ಉದ್ಯೋಗ ಕೊಡಿ ಅಥವಾ ಸ್ವಯಂ ಉದ್ಯೋಗ ಕೊಡಿ. ಇದಕ್ಕೆ ಪ್ರಧಾನಮಂತ್ರಿಗಳು ಏನಾದರೂ ಕೊಡಬೇಕು ಅಂತ ದಯವಿಟ್ಟು ತಿಳಿಸಿ, ಓಟ್ ಅಂತೂ ಅವ್ರಿಗೆ ಹಾಕ್ತೀವಿ ನಾವು ಅಂತ ಹೇಳಿದ್ರು. ನಾನು ಇದೆಲ್ಲ ಆದ್ಮೇಲೆ ಮತ್ತೆ ಬಂದು ಅವ್ರ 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 ಮನೆಯಲ್ಲಿ ಕೂತೆ. ಒಂದು ಐರನ್ ಮಾಡ್ತಾ ಇರುವಂತ ಹೆಣ್ಮಕ್ಳು ಇರ್ಬೋದು, ಭಾರತದ ಫ್ಯೂಚರ್ ಬಗ್ಗೆ ಹೇಳಿದ್ರಲ್ಲ, ಎಸ್, ಅವ್ರ ಜೊತೆಲಿ ಕೂತು ಮಾತುಕತೆ ಎಲ್ಲವನ್ನು ಮಾಡಿದೆ. ಅದಾದ ತಕ್ಷಣದಲ್ಲೇ ನಾನು ನನಗೆ ಅನುಭವ ಏನಾಯಿತು ಅಂತ ಹೇಳಿ ಪ್ರಧಾನಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದೆ. ಅದರ ಜೊತೆನಲ್ಲಿ ಅಷ್ಟಕ್ಕೆ ನಿಲ್ಲಿಸ್ಲಿಲ್ಲ. ಕಾರಣ, ನನಗೆ ನಾನು ಅಧಿಕಾರದಲ್ಲಿ ಇದೀನೋ ಇಲ್ವೋ ನಂಗೆ ಅದು ಬೇಕಾಗಿರ್ಲಿಲ್ಲ. ಒಂದೂವರೆ ವರ್ಷಗಳ ಕಾಲ ಕೇಂದ್ರ ಸರ್ಕಾರದ ಯೋಜನೆಗಳ ಅನುಷ್ಠಾನದಲ್ಲಿ ಏನೇನು ಸಮಸ್ಯೆಗಳಿದೆ ಅನ್ನೋದನ್ನ ನಿರಂತರವಾಗಿ ಒಂದೂವರೆ ವರ್ಷ ಅಧ್ಯಯನವನ್ನ ಮಾಡಿದೆ. ನಮ್ಮ ಕ್ಷೇತ್ರದಲ್ಲಿರುವಂತಹ ಎಂಬತ್ತು ಸಾವಿರ ಮನೆಗಳಲ್ಲಿ ಎಪ್ಪತ್ತು ಸಾವಿರ ಮನೆಗೆ ಒಂದಲ್ಲ ಒಂದು ಯೋಜನೆಯನ್ನ ಕೊಟ್ಟಿದ್ದೀವಿ. ದೇಶದಲ್ಲಿ ನಾವೇ ಫಸ್ಟ್ ಅಂತ ಹೇಳಿ ಆಗಲೇ ನಮ್ಮನ್ನು ಗೌರವಿಸಿದ್ರು.
ಆದರೆ ಸಮಸ್ಯೆಗಳೇನು ಅನ್ನೋದ್ರ ಬಗ್ಗೆ ಒಂದು ಐನೂರ ಅರವತ್ತೈದು ಪುಟಗಳ ಇನ್ನೂರ ಒಂದು ಯೋಜನೆಗಳಲ್ಲಿ ಆಗ್ತಾ ಇರುವಂಥ ಪ್ರಾಬ್ಲಮ್ಸ್ ಮತ್ತು ಸರಿ ಮಾಡಬೇಕಾದ್ದೇನು, ಕಾನೂನು ಏನು ಬದಲಾವಣೆ ಆಗಬೇಕು, ಎಲ್ಲವನ್ನ ಇನ್ನೂರ ಅರವತ್ತೈದು ಪುಟದ ಒಂದು ಪುಸ್ತಕವನ್ನ ಮಾಡಿ ನಾನು ಪ್ರಧಾನಮಂತ್ರಿಗಳಿಗೆ ಕೊಟ್ಟೆ. ಎಸ್, ನಾನು ಇವತ್ತು ರಾಜಕೀಯದಲ್ಲಿ ಅಧಿಕಾರದಲ್ಲಿ ಇದೀನೋ ಇಲ್ವೋ ಗೊತ್ತಿಲ್ಲ, ಅದೇ ಎರಡು ಸಾವಿರದ ನಲವತ್ತೇಳರ ವಿಶ್ರುತ ಭಾರತ ಏನಿದೆ, ವಿಕಸಿತ ಭಾರತ ಏನಿದೆ, ಅದರ ಯೋಜನೆಗಳಲ್ಲಿ ನಾವು ಏನೇನ ಚರ್ಚೆ ಮಾಡಿ ಒಂದೂವರೆ ವರ್ಷ ಇಡೀ ರಾಜ್ಯದಲ್ಲಿ ಸುತ್ತಿ ದೇಶದಲ್ಲಿ ಸುತ್ತಿ ನಾವು ಕೊಟ್ಟಿದ್ವಿ, ಅದರಲ್ಲಿ ಶೇಕಡ ಒಂದು ಇಪ್ಪತ್ತು ಪರ್ಸೆಂಟ್ ಅನ್ನ ಅದರಲ್ಲಿ ತಂದಿದಾರಲ್ಲ ಅಂತ ಹೆಮ್ಮೆ ನನಗಿದೆ. ಅದಕ್ಕೆ ನಾನು ಇಲ್ಲಿ ಬಂದಿದ್ದು. ನಾನು ಇನ್ನೇನು ಮಾತಾಡಲ್ಲ. ಯಾರ್ಯಾರು ಎಂಟರ್ಪ್ರಿನರ್ಸ್ ದಯವಿಟ್ಟು ನೀವು ರಿಜಿಸ್ಟರ್ ಮಾಡಿಸಿ. ಇಲ್ಲಿ ನಿಮಗೆ ಫೋನ್ ಕಾಲ್ ಮೂಲಕವಾಗಿ ನಾವು ಕರಿತೀವಿ, ನಾನೂ ಕೂಡ ಬರ್ತೇನೆ. ಯಾಕೆ ಅಂದ್ರೆ ಈಗಾಗಲೇ ನಾನು ಮೈಸೂರು ಜಿಲ್ಲೆನಲ್ಲಿ ನಾನು ಬರುವಾಗ ಅಧಿಕಾರಿಗಳ ಜೊತೆ ಹಂಚಿಕೊಂಡೆ ನಾನಾಗಲೇ ಈ ಸಮಸ್ಯೆಯನ್ನು ಪರಿಹಾರ ಮಾಡೋದು ಹೇಗೆ, ಪತ್ರ ಬರೆದ್ರೆ ಸಾಲಲ್ಲ, ನಾನೇನ್ ಮಾಡಬೇಕು ಅಂತ ಹೇಳಿ ಈಗಾಗಲೇ ಎರಡು ತಿಂಗಳಿಂದ ಏನು ಅಲ್ಲಿಂದ ಹೋಗಿ ಬಂದ ಮೇಲೆ ನಾವು ನಾಲ್ಕು ಕ್ಲಸ್ಟರ್ಗಳನ್ನು ತಯಾರು ಮಾಡಿದ್ದೀವಿ. ಒಂದು ಟ್ರೈಬಲ್ ಕ್ಲಸ್ಟರ್ ಪಿರಿಯಾಪಟ್ಟಣಕ್ಕೆ ಹತ್ತಿರದಲ್ಲೇ, ಹುಣಸೂರಿನ ತಾಲೂಕಿನಲ್ಲಿ rural cluster, semi rural cluster Mysuru ತಾಲೂಕಿನಲ್ಲಿ, ಮೈಸೂರು ಮಹಾನಗರದಲ್ಲಿ ಶ್ರೀರಾಮ್ಪುರದಲ್ಲಿ ಒಂದು ನಗರದ ಕ್ಲಸ್ಟರ್, ಸಿಟಿ ಕ್ಲಸ್ಟರ್ ಅಂತ ಮಾಡಿದ್ದೀವಿ. ಅಲ್ಲಿ ನಮ್ಮ ಉದ್ದೇಶ ಇರುವಂಥದ್ದು each home should have should get an employment or self employment. ಆಗತ್ತಾ ಇಲ್ವಾ? ಒಂದು ಪ್ರಯತ್ನ ಅಂತ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಈಗ ಈಗಾಗಲೇ ನಾಲ್ಕು ದಿವಸ ಐದು ದಿವಸ ಗ್ರಾಮಗಳಿಗೆ ಹೋಗಿ ಬಂದಿದ್ದೀವಿ ನಾವು. ನಮ್ಮ ಅಧ್ಯಯನವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಕಾರಣ ಏನಂದ್ರೆ, ಕೊನೆಯ ಒಂದು ಮಾತು, ಎಂಟರ್ಪ್ರಿನರ್ ಆದ್ರೆ ಸಂತೋಷವಾಗಿರ್ತೀವಾ? ರಾಜಪ್ಪ ಹೇಳ್ತಾ ಇದ್ರು, ಹೆದರ್ಕೋಬೇಡಿ, ಕರೆಕ್ಟ್, ಹೆದರ್ಕೋಬೇಡಿ, ಆದ್ರೆ ಎಚ್ಚರಿಕೆಯಿಂದ ಇರಬೇಕು. ನಾನು ಎಂಟರ್ಪ್ರಿನರ್ ಅಂತ ಹೋಗಿ ನನ್ನ ಜೀವನವನ್ನ ನಾನು ಯಾವತ್ತೂ ಕಳ್ಕೋಬಾರ್ದು. ಆ ಉದ್ದೇಶಕ್ಕೋಸ್ಕರವಾಗಿ ಸಕ್ಸಸ್ಫುಲ್ ಆಗಿ ಆಗ್ಬೇಕು. ಅದಕ್ಕಿಂತ ಹೆಚ್ಚಾಗಿ ನನ್ನ ಆಸೆ ಇರುವಂಥದ್ದು ಕೇವಲ ಎಕನಾಮಿಕಲಿ ಭಾರತ ದೇಶ ಮೂರನೇ ಸ್ಥಾನಕ್ಕೆ ಬರಬೇಕು ಅನ್ನೋದನ್ನು ಮಾತ್ರ ಅಲ್ಲ, ಹ್ಯಾಪಿನೆಸ್ ಇಂಡೆಕ್ಸ್ನಲ್ಲೂ ಕೂಡ ನಾವು ನಮ್ಮ ದೇಶ ನಮ್ಮ ವ್ಯವಸ್ಥೆ ಮೊದಲನೇ ಸ್ಥಾನಕ್ಕೆ ನಾವು ಬರ್ತೀವಿ ಅಂದ್ರೆ ಕೇವಲ ಎಕಾನಮಿನಲ್ಲ, ಹ್ಯಾಪಿನೆಸ್ ಇಂಡೆಕ್ಸ್ ಅಲ್ಲಿ. ಹ್ಯಾಪಿನೆಸ್ ಇಂಡೆಕ್ಸ್ ಅಂದ್ರೆ ಏನು? ಭಾರತ ದೇಶ ಇವತ್ತು ಹ್ಯಾಪಿನೆಸ್ ಇಂಡೆಕ್ಸ್ ಅಲ್ಲಿ ನೂರ ಹತ್ತನೆಯ ಸ್ಥಾನದಲ್ಲಿದ್ದೀವಿ. ನಾವ್ಯಾರು ಸಂತೋಷವಾಗಿಲ್ಲ, ಹೌದಾ? ಬೇಗ ಬಿಡಿ ಸರ್, ನಾವು ಸಂತೋಷವಾಗಿರ್ತೀವಿ, ಊಟ ಮಾಡಿ ಈಗ ಸಣ್ಣ ವಿಷಯ ಇರ್ಬೋದು, ಅದರ ಜೀವನದ ವಿಷಯ ಇರ್ಬೋದು, ಆ ಸಂತೋಷ ಅನ್ನೋದಿದೆಯಲ್ಲ, ಅದಕ್ಕೆ ಬೇಕಾಗಿರುವಂತ ಬಹಳಷ್ಟು ವಿಚಾರಗಳನ್ನ ತಕೊಂಡು ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಸಂತೋಷವಾಗಿರ್ಬೇಕು, ಬೇರೆಯವ್ರನ್ನೂ ಕೂಡ ಸಂತೋಷವಾಗಿಡ್ಲಿಕ್ಕೆ ನಾನೇನನ್ನ ಮಾಡಬೇಕು ಅನ್ನುವಂಥ ವಿಚಾರ ಇದೆಯಲ್ಲ, ಹ್ಯಾಪಿನೆಸ್ ಇಂಡೆಕ್ಸ್ ಅನ್ನ ಇಟ್ಕೊಂಡು ನಾವು ನಾಲ್ಕು ಕಡೆ ಕೆಲಸವನ್ನ ನಾವು ಪ್ರಾರಂಭವನ್ನ ಮಾಡಿದ್ದೇವೆ. ಅಯ್ಯ ಮೇಡಮ್ ನನಗೂ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಕೊಡಗು ನಾನು ಆಗ್ಲೇ ಹೇಳಿದಾಗೆ ಇಲ್ಲಿರುವಂತ ಯಂಗ್ಸ್ಟರ್ಸ್ ವಿಶೇಷವಾದಂಥ ಚಾಲೆಂಜ್ ತೆಗೆದುಕೊಳ್ಳುವಂಥವ್ರು, ಆ ಇಪ್ಪತ್ತು ಜನ ನೀವು ಯಾರಿದ್ದೀರಾ ನಿಮ್ಮಗಳಿಗೆ ಪೂರ್ಣ ಪ್ರಮಾಣದಲ್ಲಿ ವಿಶ್ವಾಸವನ್ನು ಮೂಡಿಸೋದ್ರ ಜೊತೆಗೆ ಆಗ್ಲೇ ಹೇಳಿದಾಗೆ ಅಧಿಕಾರಿಗಳ ಎಲ್ಲ ವಿಚಾರಗಳನ್ನ ತೆಗೆದುಕೊಂಡು ನಾವು ಸ್ಥಳೀಯವಾಗಿ ಯಾವ ರೀತಿಯಲ್ಲಿ ನಮ್ಮದೇ ಆದಂತಹ ಯೂನಿಟ್ಗಳನ್ನ ನಾವು ಮಾಡ್ಬೋದು ಅನ್ನುವಂತಹ ಲೆಕ್ಕಾಚಾರ ಹಾಕಿದ್ರೆ ಈಗ ಮುನ್ನೂರ ಐವತ್ತ ನಾಲ್ಕು ಕೇಂದ್ರ ಸರ್ಕಾರದ ಯೋಜನೆಗಳಿದೆ. ಅದನ್ನು ಓದ್ತಾ ಹೋದ್ರೆ ತಲೆ ಕೆಟ್ಟೋಗುತ್ತೆ. ನಿಮಗೂ ತಲೆ ಕೆಟ್ಟೋಗಿರ್ಬೇಕಲ್ಲ ಅಷ್ಟೆಲ್ಲ ಕೇಳಿ. ಎಲ್ಲಿ ಏನ್ ಮಾಡೋದು? ಏನೂ ಮಾಡಬೇಡಿ. ಒಂದೇ ನೀವು ಇಪ್ಪತ್ತು ಜನ ಯಾರಿದ್ದಾರೋ ಅದೇ ಥರದಲ್ಲಿ ಇನ್ನೂ ಯಾರು ಬರ್ತೀವಿ ಅನ್ನೋದಾದ್ರೆ ಒಂದು ಸಣ್ಣ ಪ್ರಯತ್ನವನ್ನ ಮಾಡಿ. ಕೇವಲ ಪ್ರೊಡಕ್ಷನ್ ಮಾತ್ರ ಅಲ್ಲ, ಸರ್ವಿಸ್ ಸೆಕ್ಟರ್ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ಬಹಳಷ್ಟು ಯೋಜನೆಗಳನ್ನ ಜಾರಿಗೆ ತರಲಿಕ್ಕೆ ಬೇಕಾದಂತ ವ್ಯವಸ್ಥೆಗಳಿದೆ. ಹಾಗಾಗಿ ನಿಮ್ ನೀವು ಎಂಟರ್ಪ್ರಿನರ್ ಆಗಿ ಬರುವಂಥವ್ರು ಯಾರಿದ್ದೀರಿ, ಆ ಇಪ್ಪತ್ತು ಜನ ಆದರೆ ಸಾಕು, ಈ ಕಾರ್ಯಕ್ರಮ ಯಶಸ್ವಿ ಆದಂಗಾಯ್ತು. ನಾವೆಲ್ಲರೂ ಇಲ್ಲಿ ಬಂದು ಕೂತಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ನಾನು ಅನ್ಕೋತಾ ಇದ್ದೀನಿ. ನಿಮ್ಮನ್ನ ಒಂದು ಉದಾಹರಣೆಯಾಗಿ ಇಟ್ಕೊಂಡು, ರೋಲ್ ಮಾಡೆಲ್ ಆಗಿ ಇಟ್ಕೊಂಡು ಹೋಗ್ಲಿಕ್ಕೆ ನಾವು ಹೊರಟಿದ್ದೀವಿ. ಹೌದು, ಭಾರತ ದೇಶದಲ್ಲಿ ಏಳು ಲಕ್ಷ ಗ್ರಾಮಗಳಿದೆ. ನಾನು ಯೋಚನೆ ಮಾಡಿದೆ, ನನಗೆ ವಯಸ್ಸಿಲ್ಲ ಇಷ್ಟು, ಹಾಗಾಗಿ ನಾವು ಗುರೂರಲ್ಲಿ ಒಂದು ಹದಿನಾರು ಗ್ರಾಮ, ಹಾಗೆ ಟ್ರೈಬಲ್ ಅಲ್ಲಿ ಇಪ್ಪತ್ತು ಹಾಡಿಗಳು, ಈ ರೀತಿ ಮಾತ್ರ ತಗೊಂಡಿದ್ದೀವಿ. ಎರಡು ವರ್ಷಗಳ ಕಾಲ ನಮ್ಮ ಟಾರ್ಗೆಟ್. ಈಗಲೇ ಮಾತ್ರ ಅಲ್ಲ, ಎರಡು ವರ್ಷ ನಿಮ್ ಜೊತೆಲಿ ಪೂರ್ತಿ ಇರ್ತೀವಿ ನಾವು. ಮಾರ್ಕೆಟಿಂಗ್ ಇಂದ ಹಿಡಿದು ಎಲ್ಲದಕ್ಕೂ ಕೂಡ ಎರಡು ವರ್ಷ ನಿಮ್ ಜೊತೆ ಇರ್ತೀವಿ. ಆದ್ರೆ ಒಂದೇ ಒಂದು ರಿಕ್ವೆಸ್ಟ್, ನಾನು ವಿಶ್ವಾಸದಲ್ಲಿ ಈ ಕಾರ್ಯವನ್ನ ಮಾಡ್ತೇನೆ ಅನ್ನುವಂಥ ಒಂದು ವಿಶ್ವಾಸವನ್ನ ಇಟ್ಕೊಳ್ಳಿ ಅಂತ ಹೇಳ್ತಾ ನನ್ನೆಲ್ಲ ಬಡ್ಡಿಂಗ್ ಎಂಟರ್ಪ್ರಿನರ್ಸ್ಗಳಿಗೆ ಮತ್ತೊಂದು ಬಾರಿಗೆ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ಮತ್ತು ಇವತ್ತು ಆ ಮುಂಚೂಣಿಯ ಚಾನೆಲ್ಗೆ ಬರ್ತೀನಿ ಅಂತ ಹೇಳಿ ಕೈ ಎತ್ತಿದ್ರಲ್ಲ, ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.